ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೂ ಸೌಜನ್ಯ ಪರ ಹೋರಾಟವನ್ನು ಬೆಂಬಲಿಸುವವರಿಗೂ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಒಂದು ದೊಡ್ಡ ಸಮಾವೇಶ ನ್ಯಾಯ ಸಮಾವೇಶ ನಡೆಯಲಿಕ್ಕಿದೆ ಈ ಒಂದು ನ್ಯಾಯ ಸಮಾವೇಶವನ್ನು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕೂಡ ನ್ಯಾಯಕ್ಕಾಗಿ ತುಡಿತ ಇರುವಂಥ ಜನರು ಅಲ್ಲಿ ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಸಮಾನ ಮನಸ್ಕರು ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಿಂದ ಕೂಡ ಬಂದು ಈ ಒಂದು ಸಮಾವೇಶಕ್ಕೆ ಬಂದು ಸೇರಿಕೊಳ್ಬೇಕು ಈ ಒಂದು ಸಮಾವೇಶವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಈ ಸಮಾವೇಶದಲ್ಲಿರುವಂಥ ಆಗ್ರಹ ಏನು ಅಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಬೇಕು ಅಲ್ಲಿ ನಡೆದಿರುವಂಥ ಪದ್ಮಲತಾ ವೇದವಲ್ಲಿ ನಾರಾಯಣ ಮಾವತ ಯಮುನಾ ಸೌಜನ್ಯ ಅದೇ ರೀತಿ ಸಾಕಷ್ಟು ಸಾ ಸಾಕ್ಷಿಗಳ ನಾಶ ಆಗಿದೆ ಈ ಎಲ್ಲ ಜನರ ವಿಚಾರಗಳ ತನಿಖೆ ಆಗಬೇಕು ಜೊತೆಗೆ ಅಕ್ರಮ ಭೂಕಬಳಿಕೆ ಅಕ್ರಮ ಬಡ್ಡಿ ದಂಧೆ ಜೊತೆಗೆ ದಲಿತ ದೌರ್ಜನ್ಯ ಎಲ್ಲ ವಿಚಾರಗಳ ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ ಸರಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ನಮ್ಮ ಹತ್ರ ಹಣ ಇಲ್ಲ ನಮ್ಮ ಹತ್ರ ಅಧಿಕಾರ ಬಲ ಇಲ್ಲ ನಮ್ಮ ಹತ್ರ ಮೀಡಿಯಾಗಳನ್ನು ಸ್ಯಾಟಲೈಟ್ ಚಾನೆಲ್ಗಳನ್ನು ಕೊಂಡುಕೊಂಡು ಮೀಡಿಯಾ ಟ್ರಯಲ್ ಮಾಡುವಷ್ಟು ಯಾರು ಪ್ರಬಲರಲ್ಲ ಆದರೆ ನಮ್ಮ ಹತ್ರ ಮಾನವೀಯತೆ ಇದೆ ಸತ್ಯಧರ್ಮ ನ್ಯಾಯಕ್ಕಾಗಿ ತುಡಿಯುವ ಮನಸ್ಸಿದೆ ನಾವೆಲ್ಲರೂ ಒಂದು ಕಡೆ ಸೇರಬೇಕಾಗಿದೆ ನಾವೆಲ್ಲರೂ ಸೇರಿ ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ ಹಾಗಾಗಿ ನಾಳೆ ನಮ್ಮ ಜನಬಲವನ್ನು ಅನಾವರಣಗೊಳಿಸೋಣ ಎಲ್ಲರೂ ಬಂದು ಸೇರಿಕೊಳ್ಳಿ ಈ ಒಂದು ಕಾರ್ಯಕ್ರಮವನ್ನು ಈ ಸಮಾವೇಶವನ್ನು ಯಶಸ್ವಿಗೊಳಿಸೋಣ ಜಸ್ಟಿಸ್ ಫಾರ್ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೂ ಸೌಜನ್ಯ ಪರ ಹೋರಾಟವನ್ನು ಬೆಂಬಲಿಸುವವರಿಗೂ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಒಂದು ದೊಡ್ಡ ಸಮಾವೇಶ ನ್ಯಾಯ ಸಮಾವೇಶ ನಡೆಯಲಿಕ್ಕಿದೆ ಈ ಒಂದು ನ್ಯಾಯ ಸಮಾವೇಶವನ್ನು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕೂಡ ನ್ಯಾಯಕ್ಕಾಗಿ ತುಡಿತ ಇರುವಂಥ ಜನರು ಅಲ್ಲಿ ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಸಮಾನ ಮನಸ್ಕರು ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಿಂದ ಕೂಡ ಬಂದು ಈ ಒಂದು ಸಮಾವೇಶಕ್ಕೆ ಬಂದು ಸೇರಿಕೊಳ್ಬೇಕು ಈ ಒಂದು ಸಮಾವೇಶವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಈ ಸಮಾವೇಶದಲ್ಲಿರುವಂಥ ಆಗ್ರಹ ಏನು ಅಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಬೇಕು ಅಲ್ಲಿ ನಡೆದಿರುವಂಥ ಪದ್ಮಲತಾ ವೇದವಲ್ಲಿ ನಾರಾಯಣ ಮಾವತ ಯಮುನಾ ಸೌಜನ್ಯ ಅದೇ ರೀತಿ ಸಾಕಷ್ಟು ಸಾ ಸಾಕ್ಷಿಗಳ ನಾಶ ಆಗಿದೆ ಈ ಎಲ್ಲ ಜನರ ವಿಚಾರಗಳ ತನಿಖೆ ಆಗಬೇಕು ಜೊತೆಗೆ ಅಕ್ರಮ ಭೂಕಬಳಿಕೆ ಅಕ್ರಮ ಬಡ್ಡಿ ದಂಧೆ ಜೊತೆಗೆ ದಲಿತ ದೌರ್ಜನ್ಯ ಎಲ್ಲ ವಿಚಾರಗಳ ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ ಸರಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ನಮ್ಮ ಹತ್ರ ಹಣ ಇಲ್ಲ ನಮ್ಮ ಹತ್ರ ಅಧಿಕಾರ ಬಲ ಇಲ್ಲ ನಮ್ಮ ಹತ್ರ ಮೀಡಿಯಾಗಳನ್ನು ಸ್ಯಾಟಲೈಟ್ ಚಾನೆಲ್ಗಳನ್ನು ಕೊಂಡುಕೊಂಡು ಮೀಡಿಯಾ ಟ್ರಯಲ್ ಮಾಡುವಷ್ಟು ನಾವ್ಯಾರೂ ಪ್ರಬಲರಲ್ಲ ಆದರೆ ನಮ್ಮ ಹತ್ರ ಮಾನವೀಯತೆ ಇದೆ ಸತ್ಯಧರ್ಮ ನ್ಯಾಯಕ್ಕಾಗಿ ತುಡಿಯುವ ಮನಸ್ಸಿದೆ ನಾವೆಲ್ಲರೂ ಒಂದು ಕಡೆ ಸೇರಬೇಕಾಗಿದೆ ನಾವೆಲ್ಲರೂ ಸೇರಿ ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ ಹಾಗಾಗಿ ನಾಳೆ ನಮ್ಮ ಜನಬಲವನ್ನು ಅನಾವರಣಗೊಳಿಸೋಣ ಎಲ್ಲರೂ ಬಂದು ಸೇರಿಕೊಳ್ಳಿ ಈ ಒಂದು ಕಾರ್ಯಕ್ರಮವನ್ನು ಈ ಸಮಾವೇಶವನ್ನು ಯಶಸ್ವಿಗೊಳಿಸೋಣ ಜಸ್ಟಿಸ್ ಫಾರ್ ಸೌಜನ್ಯ ಜಸ್ಟಿಸ್ ಫಾರ್ ಕಾಮನ್ ಪೀಪಲ್ ಜಸ್ಟಿಸ್ ಫಾರ್ ಆಲ್ ವಿಕ್ಟಿಮ್ಸ್ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೂ ಸೌಜನ್ಯ ಪರ ಹೋರಾಟವನ್ನು ಬೆಂಬಲಿಸುವವರಿಗೂ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಒಂದು ದೊಡ್ಡ ಸಮಾವೇಶ ನ್ಯಾಯ ಸಮಾವೇಶ ನಡೆಯಲಿಕ್ಕಿದೆ ಈ ಒಂದು ನ್ಯಾಯ ಸಮಾವೇಶವನ್ನು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕೂಡ ನ್ಯಾಯಕ್ಕಾಗಿ ತುಡಿತ ಇರುವಂತ ಜನರು ಅಲ್ಲಿ ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಸಮಾನ ಮನಸ್ಕರು ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಿಂದ ಕೂಡ ಬಂದು ಈ ಒಂದು ಸಮಾವೇಶಕ್ಕೆ ಬಂದು ಸೇರಿಕೊಳ್ಬೇಕು ಈ ಒಂದು ಸಮಾವೇಶವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಈ ಸಮಾವೇಶದಲ್ಲಿರುವಂತಹ ಆಗ್ರಹ ಏನು ಅಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಬೇಕು ಅಲ್ಲಿ ನಡೆದಿರುವಂಥ ಪದ್ಮಲತಾ ವೇದವಲ್ಲಿ ನಾರಾಯಣ ಮಾವತ ಯಮುನಾ ಸೌಜನ್ಯ ಅದೇ ರೀತಿ ಸಾಕಷ್ಟು ಸಾಕ್ಷಿಗಳ ನಾಶ ಆಗಿದೆ ಈ ಎಲ್ಲ ಜನರ ವಿಚಾರಗಳ ತನಿಖೆ ಆಗಬೇಕು ಜೊತೆಗೆ ಅಕ್ರಮ ಭೂಕಬಳಿಕೆ ಅಕ್ರಮ ಬಡ್ಡಿ ದಂಧೆ ಜೊತೆಗೆ ದಲಿತ ದೌರ್ಜನ್ಯ ಎಲ್ಲ ವಿಚಾರಗಳ ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ ಸರ್ಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ನಮ್ಮ ಹತ್ರ ಹಣ ಇಲ್ಲ ನಮ್ಮ ಹತ್ರ ಅಧಿಕಾರ ಬಲ ಇಲ್ಲ ನಮ್ಮ ಹತ್ರ ಮೀಡಿಯಾಗಳನ್ನು ಸ್ಯಾಟಲೈಟ್ ಚಾನಲ್ಗಳನ್ನು ಕೊಂಡುಕೊಂಡು ಮೀಡಿಯಾ ಟ್ರಯಲ್ ಮಾಡುವಷ್ಟು ನಾವ್ಯಾರೂ ಪ್ರಬಲರಲ್ಲ ಆದರೆ ನಮ್ಮ ಹತ್ರ ಮಾನವೀಯತೆ ಇದೆ ಸತ್ಯಧರ್ಮ ನ್ಯಾಯಕ್ಕಾಗಿ ತುಡಿಯುವ ಮನಸ್ಸಿದೆ ನಾವೆಲ್ಲರೂ ಒಂದು ಕಡೆ ಸೇರಬೇಕಾಗಿದೆ ನಾವೆಲ್ಲರೂ ಸೇರಿ ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ ಹಾಗಾಗಿ ನಾಳೆ ನಮ್ಮ ಜನಬಲವನ್ನು ಅನಾವರಣಗೊಳಿಸೋಣ ಎಲ್ಲರೂ ಬಂದು ಸೇರಿಕೊಳ್ಳಿ ಈ ಒಂದು ಕಾರ್ಯಕ್ರಮವನ್ನು ಈ ಸಮಾವೇಶವನ್ನು ಯಶಸ್ವಿ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೂ ಸೌಜನ್ಯ ಪರ ಹೋರಾಟವನ್ನು ಬೆಂಬಲಿಸುವವರಿಗೂ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಒಂದು ದೊಡ್ಡ ಸಮಾವೇಶ ನ್ಯಾಯ ಸಮಾವೇಶ ನಡೀಲಿಕ್ಕಿದೆ ಈ ಒಂದು ನ್ಯಾಯ ಸಮಾವೇಶವನ್ನು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕೂಡ ನ್ಯಾಯಕ್ಕಾಗಿ ತುಡಿತ ಇರುವಂಥ ಜನರು ಅಲ್ಲಿ ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಸಮಾನ ಮನಸ್ಕರು ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಿಂದ ಕೂಡ ಬಂದು ಈ ಒಂದು ಸಮಾವೇಶಕ್ಕೆ ಬಂದು ಸೇರಿಕೊಳ್ಬೇಕು ಈ ಒಂದು ಸಮಾವೇಶವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಈ ಸಮಾವೇಶದಲ್ಲಿರುವಂಥ ಆಗ್ರಹ ಏನು ಅಂತ ಹೇಳಿದರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಬೇಕು ಅಲ್ಲಿ ನಡೆದಿರುವಂಥ ಪದ್ಮಲತಾ ವೇದವಲ್ಲಿ ನಾರಾಯಣ ಮಾವತ ಯಮುನಾ ಸೌಜನ್ಯ ಅದೇ ರೀತಿ ಸಾಕಷ್ಟು ಸಾ ಸಾಕ್ಷಿಗಳ ನಾಶ ಆಗಿದೆ ಈ ಎಲ್ಲ ಜನರ ವಿಚಾರಗಳ ತನಿಖೆ ಆಗಬೇಕು ಜೊತೆಗೆ ಅಕ್ರಮ ಭೂಕಬಳಿಕೆ ಅಕ್ರಮ ಬಡ್ಡಿ ದಂಧೆ ಜೊತೆಗೆ ದಲಿತ ದೌರ್ಜನ್ಯ ಎಲ್ಲ ವಿಚಾರಗಳ ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ ಸರಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ನಮ್ಮ ಹತ್ರ ಹಣ ಇಲ್ಲ ನಮ್ಮ ಹತ್ರ ಅಧಿಕಾರ ಬಲ ಇಲ್ಲ ನಮ್ಮ ಹತ್ರ ಮೀಡಿಯಾಗಳನ್ನು ಸ್ಯಾಟಲೈಟ್ ಚಾನೆಲ್ಗಳನ್ನು ಕೊಂಡುಕೊಂಡು ಮೀಡಿಯಾ ಟ್ರಯಲ್ ಮಾಡುವಷ್ಟು ನಾವ್ಯಾರು ಪ್ರಬಲರಲ್ಲ ಆದರೆ ನಮ್ಮ ಹತ್ರ ಮಾನವೀಯತೆ ಇದೆ ಸತ್ಯಧರ್ಮ ನ್ಯಾಯಕ್ಕಾಗಿ ತುಡಿಯುವ ಮನಸ್ಸಿದೆ ನಾವೆಲ್ಲರೂ ಒಂದು ಕಡೆ ಸೇರಬೇಕಾಗಿದೆ ನಾವೆಲ್ಲರೂ ಸೇರಿ ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ ಹಾಗಾಗಿ ನಾಳೆ ನಮ್ಮ ಜನಬಲವನ್ನು ಅನಾವರಣಗೊಳಿಸೋಣ ಎಲ್ಲರೂ ಬಂದು ಸೇರಿಕೊಳ್ಳಿ ಈ ಒಂದು ಕಾರ್ಯಕ್ರಮವನ್ನು ಈ ಸಮಾವೇಶವನ್ನು ಯಶಸ್ವಿಗೊಳಿಸೋಣ ಜಸ್ಟಿಸ್ ಫಾರ್ ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೂ ಸೌಜನ್ಯ ಪರ ಹೋರಾಟವನ್ನು ಬೆಂಬಲಿಸುವವರಿಗೂ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಒಂದು ದೊಡ್ಡ ಸಮಾವೇಶ ನ್ಯಾಯ ಸಮಾವೇಶ ನಡೆಯಲಿಕ್ಕಿದೆ ಈ ಒಂದು ನ್ಯಾಯ ಸಮಾವೇಶವನ್ನು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕೂಡ ನ್ಯಾಯಕ್ಕಾಗಿ ತುಡಿತ ಇರುವಂಥ ಜನರು ಅಲ್ಲಿ ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಸಮಾನ ಮನಸ್ಕರು ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಿಂದ ಕೂಡ ಬಂದು ಈ ಒಂದು ಸಮಾವೇಶಕ್ಕೆ ಬಂದು ಸೇರಿಕೊಳ್ಬೇಕು ಈ ಒಂದು ಸಮಾವೇಶವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಈ ಸಮಾವೇಶದಲ್ಲಿರುವಂಥ ಆಗ್ರಹ ಏನು ಅಂತ ಹೇಳಿದರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಬೇಕು ಅಲ್ಲಿ ನಡೆದಿರುವಂಥ ಪದ್ಮಲತಾ ವೇದವಲ್ಲಿ ನಾರಾಯಣ ಮಾವತ ಯಮುನಾ ಸೌಜನ್ಯ ಅದೇ ರೀತಿ ಸಾಕಷ್ಟು ಸಾ ಸಾಕ್ಷಿಗಳ ನಾಶ ಆಗಿದೆ ಎಲ್ಲ ಜನರ ವಿಚಾರಗಳ ತನಿಖೆ ಆಗಬೇಕು ಜೊತೆಗೆ ಅಕ್ರಮ ಭೂಕಬಳಿಕೆ ಅಕ್ರಮ ಬಡ್ಡಿ ದಂಧೆ ಜೊತೆಗೆ ದಲಿತ ದೌರ್ಜನ್ಯ ಎಲ್ಲ ವಿಚಾರಗಳ ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ ಸರಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ನಮ್ಮ ಹತ್ರ ಹಣ ಇಲ್ಲ ನಮ್ಮ ಹತ್ರ ಅಧಿಕಾರ ಬಲ ಇಲ್ಲ ನಮ್ಮ ಹತ್ರ ಮೀಡಿಯಾಗಳನ್ನು ಸ್ಯಾಟಲೈಟ್ ಚಾನೆಲ್ಗಳನ್ನು ಕೊಂಡುಕೊಂಡು ಮೀಡಿಯಾ ಟ್ರಯಲ್ ಮಾಡುವಷ್ಟು ನಾವ್ಯಾರೂ ಪ್ರಬಲರಲ್ಲ ಆದರೆ ನಮ್ಮ ಹತ್ರ ಮಾನವೀಯತೆ ಇದೆ ಸತ್ಯಧರ್ಮ ನ್ಯಾಯಕ್ಕಾಗಿ ತುಡಿಯುವ ಮನಸ್ಸಿದೆ ನಾವೆಲ್ಲರೂ ಒಂದು ಕಡೆ ಸೇರಬೇಕಾಗಿದೆ ನಾವೆಲ್ಲರೂ ಸೇರಿ ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ ಹಾಗಾಗಿ ನಾಳೆ ನಮ್ಮ ಜನಬಲವನ್ನು ಅನಾವರಣಗೊಳಿಸೋಣ ಎಲ್ಲರೂ ಬಂದು ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೂ ಸೌಜನ್ಯ ಪರ ಹೋರಾಟವನ್ನು ಬೆಂಬಲಿಸುವವರಿಗೂ ನಮಸ್ಕಾರ ನಾಳೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಒಂದು ದೊಡ್ಡ ಸಮಾವೇಶ ನ್ಯಾಯ ಸಮಾವೇಶ ನಡೆಯಲಿಕ್ಕಿದೆ ಈ ಒಂದು ನ್ಯಾಯ ಸಮಾವೇಶವನ್ನು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯವರು ಹಮ್ಮಿಕೊಂಡಿದ್ದಾರೆ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಕೂಡ ನ್ಯಾಯಕ್ಕಾಗಿ ತುಡಿತ ಇರುವಂತ ಜನರು ಅಲ್ಲಿ ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಸಮಾನ ಮನಸ್ಕರು ಬಂದು ಸೇರಿಕೊಳ್ಳಿಕ್ಕಿದ್ದಾರೆ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಜಿಲ್ಲೆಯಿಂದ ಕೂಡ ಬಂದು ಈ ಒಂದು ಸಮಾವೇಶಕ್ಕೆ ಬಂದು ಸೇರಿಕೊಳ್ಬೇಕು ಈ ಒಂದು ಸಮಾವೇಶವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕು ಈ ಸಮಾವೇಶದಲ್ಲಿರುವಂಥ ಆಗ್ರಹ ಏನು ಅಂತೇಳಿದರೆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂಥ ಎಲ್ಲ ಅಸಹಜ ಸಾವುಗಳ ತನಿಖೆ ಆಗಬೇಕು ಅಲ್ಲಿ ನಡೆದಿರುವಂಥ ಪದ್ಮಲತಾ ವೇದವಲ್ಲಿ ನಾರಾಯಣ ಮಾವತ ಯಮುನಾ ಸೌಜನ್ಯ ಅದೇ ರೀತಿ ಸಾಕಷ್ಟು ಸಾ ಸಾಕ್ಷಿಗಳ ನಾಶ ಆಗಿದೆ ಈ ಎಲ್ಲ ಜನರ ವಿಚಾರಗಳ ತನಿಖೆ ಆಗಬೇಕು ಜೊತೆಗೆ ಅಕ್ರಮ ಭೂಕಬಳಿಕೆ ಅಕ್ರಮ ದಂಧೆ ಜೊತೆಗೆ ದಲಿತ ದೌರ್ಜನ್ಯ ಎಲ್ಲ ವಿಚಾರಗಳ ತನಿಖೆ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆ ನಡೀತಾ ಇದೆ ಸರಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ನಮ್ಮ ಹತ್ರ ಹಣ ಇಲ್ಲ ನಮ್ಮ ಹತ್ರ ಅಧಿಕಾರ ಬಲ ಇಲ್ಲ ನಮ್ಮ ಹತ್ರ ಮೀಡಿಯಾಗಳನ್ನು ಸ್ಯಾಟಲೈಟ್ ಚಾನೆಲ್ಗಳನ್ನು ಕೊಂಡುಕೊಂಡು ಮೀಡಿಯಾ ಟ್ರಯಲ್ ಮಾಡುವಷ್ಟು ನಾವ್ಯಾರೂ ಪ್ರಬಲರಲ್ಲ ಆದರೆ ನಮ್ಮ ಹತ್ರ ಮಾನವೀಯತೆ ಇದೆ ಸತ್ಯಧರ್ಮ ನ್ಯಾಯಕ್ಕಾಗಿ ತುಡಿಯುವ ಮನಸ್ಸಿದೆ ನಾವೆಲ್ಲರೂ ಒಂದು ಕಡೆ ಸೇರಬೇಕಾಗಿದೆ ನಾವೆಲ್ಲರೂ ಸೇರಿ ಸರ್ಕಾರವನ್ನು ಒತ್ತಾಯಿಸಬೇಕಾಗಿದೆ ಹಾಗಾಗಿ ನಾಳೆ ನಮ್ಮ ಜನಬಲವನ್ನು ಅನಾವರಣಗೊಳಿಸೋಣ ಎಲ್ಲರೂ ಬಂದು ಸೇರಿಕೊಳ್ಳಿ ಈ ಒಂದು ಕಾರ್ಯಕ್ರಮವನ್ನು ಈ ಸಮಾವೇಶವನ್ನು ಯಶಸ್ವಿಗೊಳಿಸೋಣ ಜಸ್ಟಿಸ್